ಯಾವುದಾದ್ರೂ ರೀತಿ ದೌರ್ಜನ್ಯ, ಅದು ಅವನು ಬಂದು ಹೊಡಿಬೇಕು ಅಂತಲೇ ಇಲ್ಲ, ಅವನು ಹಲ್ಲೆ ಮಾಡಬೇಕು ಅಂತ ಇಲ್ಲ, ಅವನು ಫಾಲೋ ಮಾಡ್ತಾ ಇದ್ದಾನೆ ಅಂತ ನಿಮ್ಗೆ ಅನ್ಸಿದ್ರೆ, ಆ ಹುಡುಗಿ ಕೆಟ್ಟ ಪದ ಹೇಳ್ತಾ ಇದ್ದಾನೆ ಅಂತ ನಿಮ್ಗೆ ಅನ್ಸಿದ್ರೆ, ಯಾವುದಾದ್ರೂ ರೀತಿ ಆ ಹುಡುಗಿನ ಯಾವುದೋ ಒಂದು ಹುಡುಗ ಅವನಿಗೆ ಫೋರ್ಸ್ ಮಾಡ್ತಾ ಇದ್ದಾನೆ ಅಂತ ನಿಮ್ಗೆ ಅನ್ಸಿದ್ರೆ, ದಯವಿಟ್ಟು ದಯವಿಟ್ಟು ಆ್ಯಕ್ಷನ್ ತಗೊಳ್ಳಿ. ನೀವೇ ಪೊಲೀಸಿಗೆ ಫೋನ್ ಮಾಡಿ, ಯಾಕೆ ಮಾಡಬಾರ್ದು? ನೀವೇ ಪೊಲೀಸಿಗೆ ತಿಳಿಸಿ, ಒನ್ ಒನ್ ಟೂಗೆ ಫೋನ್ ಮಾಡಿ, ಇಮಿಡಿಯೇಟ್ ಸೆವೆನ್ ಮಿನಿಟ್ಸಲ್ಲಿ ಪೊಲೀಸ್ ಬರ್ತಾರೆ, ಆ ಹುಡುಗನ್ನ ಆವಾಗಲೇ ಸಿಕ್ಕಾಕ್ಸ್ಬೋದು. ಈ ರೀತಿ ನಾವು ಆ್ಯಕ್ಷನ್ ತಗೋಬೇಕು ಅಂತ ನನಗನ್ಸುತ್ತೆ. ಈಗ ಇಲ್ಲಿ ನೇಹನ್ನ ಆತ್ಮಕ್ಕೆ ಶಾಂತಿ ಸಿಗಬೇಕು, ನೇಹನ್ಗೆ ನ್ಯಾಯ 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 ಸಿಗಬೇಕು, ಆ ಹುಡುಗನಿಗೆ ಶಿಕ್ಷೆ ಆಗಬೇಕು ಅಂತ ನಾವೆಲ್ಲರೂ ಕೇಳ್ಕೊತಾ ಇದ್ದೀವಿ. ಇದ್ರ ಜೊತೆಗೆ ಇನ್ನು ಎಷ್ಟು ಹೆಣ್ಮಕ್ಳಿದ್ದಾರೆ, ಯಾರಿಗೂ ಇನ್ನು ಆಗಬಾರ್ದು, ಈ ವಿಷಯ ರಿಪೀಟ್ ಆಗಬಾರ್ದು, ಈ ಥರ ಒಂದು ಕೆಟ್ಟ ಹುಳಗಳು ಹುಟ್ಕೋಬಾರ್ದು ಅಂತ ನಾನು ಕೇಳ್ಕೊಳ್ಳೋದು. ದಯವಿಟ್ಟು ನಿಮ್ಮ ಸುತ್ತಮುತ್ತ ಆ ಹುಳುಗಳಿದ್ದರೆ ನೀವೇ ಅದನ್ನು ನಾಶ ಮಾಡಿ. ಅವನಿಗೆ ನಾಲ್ಕು ಪೊಲೀಸವ್ರು ತಗೊಂಡು ಹೋಗಿ ನಾಲ್ಕು ಬಾರಿಸಿದ್ರೆ ಬುದ್ಧಿ ಬಂದುಬಿಡುತ್ತೆ, ಅವನು ಫಾಲೋ ಮಾಡೋದು ನಿಲ್ಲಿಸ್ಬಿಡ್ತಾನೆ, ಹೊಡೆಯೋದು ಹೋಗಲಿ, ಹಲ್ಲೆ ಮಾಡೋದು ಹೋಗಲಿ. ಸೊ ಅದನ್ನು ನಾವು ಶುರುವಿಂದನೇ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. This is a social responsibility. ಒಂದು ಹೆಣ್ಮಗುಗಾಯಿತು, ನಾವೆಲ್ಲ ಟ್ವಿಟ್ಟರಲ್ಲಿ ಒಂದು ಸ್ಟೇಟಸ್ ಹಾಕ್ತೀವಿ, ಒಂದು ಫೋಟೋ ಹಾಕಿ ಶ್ರದ್ಧಾಂಜಲಿ ಹಾಕ್ತೀವಿ, ಮುಗೀತು ಅಂತ ದಯವಿಟ್ಟು ಬೇಡ. ನಮ್ಮ ಕಡೆಯಿಂದ ಏನೇನು ಮಾಡೋಕ್ಕಾಗುತ್ತೆ ಆ್ಯಸ್ ಅ ವುಮೆನ್ ನಾನು ಕೇಳ್ಕೊಳ್ಳೋದು, ಎಲ್ಲ ಗಂಡಸರಿಗೆ, ಎಲ್ಲ ಸೊಸೈಟಿಯ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು, ಪ್ಲೀಸ್ ಪ್ರೊಟೆಕ್ಟ್ ವಿಮೆನ್. ಒಬ್ಬ ಹೆಣ್ಣುಮಗಳಿದ್ರೆ ಒಂದು ಫ್ಯಾಮಿಲಿ ಆಗುತ್ತೆ, ಒಬ್ಬ ಹೆಣ್ಣುಮಗಳಿದ್ರೆ ಒಂದು ಲೈಫ್ ಬರುತ್ತೆ. ಬರೀ ಗಂಡಸರಿಂದ ಏನೂ ಸಾಧ್ಯ ಇಲ್ಲ. So please please save women, nurture women ಅಂತ ಕೇಳ್ತೀನಿ. Thank you.